ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಸೂಕ್ತ ಸಮಯದಲ್ಲಿ ಹಿಂಗಾರು ಬಿತ್ತನೆ ಬೀಜ ವಿತರಣೆ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆವರಣದಲ್ಲಿ 2025 ಮತ್ತು 26ನೇ ಸಾಲಿನ ಹಿಂಗಾರು ಹಂಗಾಮಿನ ಅಂಗವಾಗಿ ರೈತರಿಗೆ ಸಬ್ಸಿಡಿ ದರದಲ್ಲಿ ಕಡಲೆ ಹಾಗೂ ಜೋಳ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಅವರು ಕಡಲೆ ಹಾಗೂ ಜೋಳದ ಬೀಜ ವಿತರಣೆ ಮಾಡಿ ಮಾತನಾಡಿದರು. ಸರ್ಕಾರದ ಸಬ್ಸಿಡಿ ಯೋಜನೆಯಡಿ ರೈತರು ಉತ್ತಮ ಗುಣಮಟ್ಟದ ಬೀಜಗಳನ್ನು ಸೂಕ್ತ ಸಮಯದಲ್ಲಿ ಬಳಸಿಕೊಂಡು ಉತ್ತಮ ಉತ್ಪಾದನೆ ಸಾಧಿಸಬೇಕು ಎಂದು ಅವರು ಹೇಳಿದರು. ಕಾರ್ಯಕ್ರಮಕ್ಕೆ ಸಹಕಾರಿ ಸಂಘದ ಅಧ್ಯಕ್ಷ ರಾಮಪ್ಪ ಹುಚ್ಚಪ್ಪನವರು ಅವರು ಅಧ್ಯಕ್ಷತೆ ವಹಿಸಿದ್ದರು. ಕೃಷಿ ಅಧಿಕಾರಿಗಳಾದ ರಮೇಶ್ ಜತ್ತಿ ಅವರು ಮಾತನಾಡಿ, ಬೆಟಗೇರಿ ಹೋಬಳಿ ರೈತ ಸಂಪರ್ಕ ಕೇಂದ್ರದಲ್ಲಿ 20 ಕೆಜಿ ಪ್ಯಾಕೆಟ್ ಕಡಲೆ ಬೀಜದ ದರವನ್ನು ಸರ್ಕಾರ 1160 ನಿಗದಿಪಡಿಸಿದ್ದು, ಪ್ರತಿಯೊಬ್ಬ ರೈತರಿಗೂ ಗರಿಷ್ಠ 5 ಪ್ಯಾಕೆಟ್ ಬೀಜವನ್ನು ಸರ್ಕಾರದ ಆದೇಶದಂತೆ ನೀಡಲಾಗುತ್ತದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಜೋಗಿನ್, ಕುಬೇರಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಇದ್ಲಿ, ಭೀಮಪ್ಪ ರಾಮ್ಜಿ, ಬಾಳಪ್ಪ ಗಂಗ್ರಾವತರ್, ಫಕೀರಪ್ಪ ಜೋಗಿನ್, ರಾಮಪ್ಪ ಗುಡ್ಲಾನೂರ್, ರಾಮಣ್ಣ ಕಂಕ್ರಿ, ಸುರೇಶ್ ಗುಡ್ಲಾನೂರ್, ಬಸವರಾಜ್ ಯತ್ನಟ್ಟಿ, ರಾಮಣ್ಣ ಗುಡ್ಲಾನೂರ್, ವೆಂಕಟೇಶ್ ಪೂಜಾರ್, ಮಂಜುನಾಥ್ ತುಪ್ಪದ್, ರಾಮಣ್ಣ ಖಂಡ್ರೆ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು.
ಕಡ್ಲಿ ಬೀಜ ವಿತರಣೆ ಆಗುತ್ತೆ.
ಸರ್.
ಆಯ್ತಾ?
ಓಕೆ.
ಕಡ್ಲಿ ಬೀಜ ತಗೊಂಡ್ಬರ್ತಾರ. ಆ ರೀತಿ ನಮ್ಮ ರೈತರಿಗೆ ತೊಂದರೆ ಆಗ್ಲಾರ್ದಂತಾಗ ನಮ್ಮ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತೆ ನಿರ್ದೇಶಕರು ಎಲ್ಲರೂ ಕೂಡಿ ಈ ಒಂದು ಯಶಸ್ವಿ ಕಡ್ಲಿ ಬೀಜ ವಿತರಣೆ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ನಡೆದು ಎಲ್ಲ ರೈತರಿಗೂ ಕಡ್ಲಿ ಬೀಜ ಸಮರ್ಪಕವಾಗಿ ದೊರೆತವಂತ ಆಶ್ವಾಸನೆ ನಮ್ಗೈತಿ. ಇನ್ನು ಆ ಬೀಜ ಕಡಿಮೆ ಬಿದ್ರಪ್ಪ ಅಂದ್ರೆ ನಮ್ಮ ಇಲಾಖೆ ಅಧಿಕಾರಿಗಳು ಈಗಾಗಲೇ ಇಲ್ಲೇ ಬಂದಿದ್ದಾರೆ. ನಾವು ಎಷ್ಟು ಲೋಡ್ ಕೇಳ್ತೀವಿ ಅಷ್ಟು ಲೋಡ್ ಕೊಡಕ್ಕೆ ಸಜ್ಜ ಇದ್ದಾರೆ.